ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಶನ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ಹೈಟೆಕ್ ಕುರಿ ಶೆಡ್ಡುಗಳು ಹಾಗೂ ತೆಂಗಿನಕಾಯಿ ಶೆಡ್ಡುಗಳು, ಕೋಳಿ ಫಾರಂಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವರದರಾಜ್ ಫ್ಯಾಬ್ರಿಕೇಷನ್. ಸ್ನೇಹಿತರೆ, ನಾವಿವತ್ತು ಒಂದು ಹೈಟೆಕ್ ಆಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸ್ಟೋರ್ ರೂಮ್ ವರ್ಕ್ ಬಗ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀವಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಪಿಲ್ಲರ್ಗಳನ್ನೆಲ್ಲ ನಿಲ್ಲಿಸ್ಕೊಂಡು ಟ್ರಸ್ನೆಲ್ಲ ಎತ್ತಿ ಪರ್ಲಿನ್ ಹಾಕ್ತಾ ಇರ್ತಕ್ಕಂಥ ಒಂದು ಕೆಲವೊಂದು ದೃಶ್ಯಗಳನ್ನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ನಮ್ಮಲ್ಲಿ ಹೈಟೆಕ್ ಕುರಿ ಶೆಡ್ಗಳು ಹಾಗೂ ತೆಂಗಿನಕಾಯಿ ಶೆಡ್ಡುಗಳು ಹಾಗೂ ಕೋಳಿ ಫಾರಂಗಳನ್ನು ನಿರ್ಮಾಣ ಮಾಡಿ ಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ವರದರಾಜ್ ಫ್ಯಾಬ್ರಿಕೇಷನ್ ಅವ್ರನ್ನ ಸಂಪರ್ಕ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಈ ಶೆಡ್ನ ವಿಸ್ತೀರ್ಣ ಬಂದು ಇಪ್ಪತ್ತಡಿಗೆ ಮೂವತ್ತಡಿ ಹಾಗೂ ಹೈಟ್ ಬಂದು ಹದಿನಾಲ್ಕು ಅಡಿ ಇರ್ತಕ್ಕಂಥ ಒಂದು ಫುಲ್ಲು ಸುತ್ತಲೂ ಕ್ಲಾಡಿಂಗ್ ಆಗಿ ಕಂಪ್ಲೀಟ್ ಕ್ಲೋಸ್ ಆಗಿರ್ತಕ್ಕಂಥ ಒಂದು ಸ್ಟೋರ್ ರೂಮ್ ಶೆಡ್ ವಿಡಿಯೋನ ನಾವು ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀವಿ. ಸ್ನೇಹಿತರೆ, ಇದು ಮಾಡಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಇದಕ್ಕೂ ಮೊದಲು ಒಂದು ಕುರಿ ಶೆಡ್ನ ನಿರ್ಮಾಣ ಮಾಡಿಕೊಟ್ಟಿದ್ದು. ಆ ಕುರಿಗಳಿಗೆ ಮೇವನ್ನ ಸಂಗ್ರಹಣ ಮಾಡ್ಲಿಕ್ಕೋಸ್ಕರ ಅವರು ಒಂದು ಶೆಡ್ ಮಾಡ್ಕೊಡಿ ಸರ್ ಅಂತಂದ್ರು. ಅದಕ್ಕೋಸ್ಕರ ನಾವು ಒಂದು ಸೈಡ್ ಹದಿನಾಲ್ಕು ಅಡಿ, ಒಂದು ಸೈಡ್ ಹದಿಮೂರು ಅಡಿ ಮಾಡಿಕೊಂಡು ಒಂದು ಇಪ್ಪತ್ತಡಿಗೆ ಮೂವತ್ತಡಿ ಶೆಡ್ನ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಇದನ್ನ ಅವರು ಹೊಟ್ಟು ತುಂಬಲಿಕ್ಕೆ ಅಂತ ಅಂದ್ಕೊಂಡು ಹೇಳಿದ್ರು. ಆ ಕಡೆ ಮೇವುಗಳನ್ನ ಸಂಗ್ರಹಣ ಮಾಡ್ಕೊಳ್ಳಿಕ್ಕೆ ಹೊಟ್ಟು ತುಂಬ್ಕೊಂತೀವಿ ಅಂತ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾವು ಒಂದು ಕುರಿ ಶೆಡ್ನ ಮಾಡಿರತಕ್ಕಂಥ ಒಂದು ವಿಡಿಯೋನ ಫಸ್ಟ್ ಟೈಮು ನಾವು ಅಪ್ಲೋಡ್ ಮಾಡಿದ್ದೀವಿ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ನಾವು ಒಂದು ರೂಫಿಂಗ್ ವರ್ಕ್ನ ಯಾವ ರೀತಿ ಮಾಡ್ದು ಅನ್ನೋದನ್ನ ತೋರಿಸ್ತಾ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಇಲ್ಲಿ ನಾವು ಕುರಿ ಶೆಡ್ಡು ಮಾಡಾದ್ಮೇಲೆ ಅದ್ರ ಮುಂದೆನೂ ಸಹ ನಮಗೆ ಒಂದು ಹನ್ನೆರಡು ಅಡಿ ನಮಗೆ ರೂಫಿಂಗ್ ಬೇಕು ಅಂತಂದ್ರು. ನೀವು ನೋಡ್ತಾ ಇರ್ಬೋದು, ಕುರಿ ಶೆಡ್ಡಿಗೆ ಎರಡು ಸೈಡ್ ಸ್ಲೋಪ್ ಕೊಟ್ಟು ಮಾಡಿದ್ದೀವಿ. ಅದ್ರ ಮುಂದೆ ನಾವು ಮತ್ತೆ ಅದಕ್ಕೆ ಮ್ಯಾಚ್ ಮಾಡ್ಕೊಂಡು ಮಾಡಕ್ ಹೋದ್ರೆ ಕೆಲಸ ಸ್ವಲ್ಪ ಕೆಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸೈಡ್ ಸ್ಲೋಪ್ನ ಕೊಟ್ಟು ಅವರಿಗೆ ನೀಟಾಗಿ ಅವ್ರಿಗೆ ಯಾವ ರೀತಿನೂ ತೊಂದರೆ ಆಗದೆ ಇರೋ ರೀತಿ ಮಾಡೋ ಒಂದು ರೂಫಿಂಗ್ನ ಮಾಡಿಕೊಟ್ಟೋ ಸ್ನೇಹಿತರೆ. ಅದನ್ನು ಸಹ ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಅದರ ಆಪೋಸಿಟ್ ಅಲ್ಲಿ ನೋಡ್ಬೋದು, ಈಗ ಎರಡು ಸೈಡು ಸ್ಲೋಪ್ ಇದೆ. ಅದ್ರ ಮುಂದೆ ಮತ್ತೆ ಒಂದು ಹನ್ನೆರಡು ಅಡಿ ಎಕ್ಸ್ಟೆನ್ಷನ್ ಮಾಡ್ಕೊಟ್ಟಿದ್ದೀವಿ ಸ್ನೇಹಿತರೆ. ಹನ್ನೆರಡು ಅಡಿಗೆ ಇಪ್ಪತ್ನಾಲ್ಕು ಅಡಿ ಎಕ್ಸ್ಟೆನ್ಷನ್ ಸಹ ಮಾಡಿಕೊಟ್ಟಿರೋ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಇದು ಒಂದು ರೀತಿ ಹೇಳ್ಬೇಕು ಅಂತಂದ್ರೆ ಒಂದು ಲುಕ್ ಆಗು ಚೆನ್ನಾಗಿ ಬಂತು ಸ್ನೇಹಿತರೆ. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಫ್ರಂಟ್ ಬ್ಯಾಕ್ ಸೈಡು ಎರಡು ಸೈಡ್ ಸ್ಲೋಪ್ ಇದೆ, ಒಂದು ಸೈಡು ಮತ್ತೊಂದು ಒಂದು ಸೈಡ್ ಸ್ಲೋಪ್ ಇದೆ. ಅದ್ರ ಆಪೋಸಿಟ್ ಈಗ ನೋಡ್ತಾ ಇರ್ತಕ್ಕಂಥ ಒಂದು ರೂಫಿಂಗ್ ವರ್ಕ್ ಬಂದು ಒಟ್ಟಿನ ಶೆಡ್ಡು ಅಂತ ಏನ್ ಹೇಳ್ದು ಅಂದ್ರೆ ಸ್ಟೋರ್ ರೂಮ್ ಶೆಡ್ಡು, ಅದಕ್ಕೆ ಮಾಡಿರ್ತಕ್ಕಂಥ ರೂಫಿಂಗು. ಮೇಲ್ಗಡೆಯಿಂದ ಮೂರು ಒಂದು ನೋಡಿದಾಗ ಈ ರೀತಿ ನೋಡ್ಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಒಂದು ಸಿಂಗಲ್ ಸ್ಲೋಪು, ಅದಕ್ಕೆ ಆಪೋಸಿಟ್ ಒಂದು ಸಿಂಗಲ್ ಸ್ಲೋಪು, ಅದ್ರ ನೆಕ್ಸ್ಟ್ ಡಬಲ್ ಸ್ಲೋಪ್ ಬರುತ್ತೆ. ಈಗ ರೂಫಿಂಗ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಯಾರಾದರೂ ಹೈಟೆಕ್ ಕುರಿ ಶೆಡ್ ಏನಾದರೂ ಮಾಡಿಸ್ಬೇಕು ಅನ್ನೋದೇನಾದ್ರು ಇತ್ತು ಅಂತಂದ್ರೆ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಿ.
ಸ್ನೇಹಿತರೆ, ಈ ಕುರಿ ಶೆಡ್ ಮಾಡಬೇಕಾದ್ರೆ ನಾನು ಫಸ್ಟು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದ್ರ ಕೆಳಗಡೆ ವರ್ಕು ಇನ್ನೂ ಅವರು ಒಂದು ಬ್ರಿಕ್ಸ್ನೆಲ್ಲ ಇಟ್ಕೊಂಡು ಗೋಡೆ ಕಟ್ಕೊತೀವಿ ಅಂತ ಹೇಳಿದರು. ಅದಾದಮೇಲೆ ನಮಗೆ ಕೋಳಿ ಸಾಕಾಣಿಕೆ ಮಾಡಿಕೊಡ್ಲಿಕ್ಕೆ ಮೆಶ್ ವರ್ಕ್ನ ಮಾಡಿಕೊಡಿ ಸರ್ ಅಂತ ಹೇಳಿದರು. ಅದನ್ನು ಸಹ ಮಾಡಿದ್ವಿ. ಅದನ್ನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಮೇಲ್ಗಡೆಯಿಂದ ನೋಡಿದಾಗ ನಮಗೆ ರ್ಯಾಂಪ್ ಎಲ್ಲ ಈ ರೀತಿ ನೋಡಲಿಕ್ಕೆ ಸಿಗುತ್ತೆ. ಈ ಸೀಟು ಹಾಕಿರೋ ಉದ್ದೇಶ ಏನು ಅಂತಂದರೆ, ರ್ಯಾಂಪ್ ಆಗಲಿ ಅಥವಾ ಅಲ್ಲಿ ಓಡಾಡೋರಿಗೆ ಯಾವುದು ತೊಂದರೆ ಆಗ್ದಂಗೆ, ಮಳೆ ಗಿಳೆ ಬಂದರೂ ಬಿಸಿಲೆಲ್ಲ ಅವಾಯ್ಡ್ ಆಗಲಿಕ್ಕೆ ಅಂತಂದ್ಬಿಟ್ಟು ಹನ್ನೆರಡು ಅಡಿ ಸೀಟ್ನ ಎಕ್ಸ್ಟೆನ್ಷನ್ ಮಾಡಿಸ್ಕೊಂಡಿದ್ದಾರೆ. ಸ್ನೇಹಿತರೆ, ವರ್ಕ್ ಎಲ್ಲ ಕಂಪ್ಲೀಟ್ ಮಾಡ್ದೋ ಕಂಪ್ಲೀಟ್ ಮಾಡಬೇಕಾದ್ರೆ ನಮಗೆ ಇಲ್ಲಿ ಸ್ವಲ್ಪ ಒಂದು ಹಳೆ ಕಾಲದವರು ಅಂತಂದರೆ ಒಂದು ಸ್ವಲ್ಪ ಯಜಮಾನ್ರುಗಳು ನಮಗೆ ಕೆಲವೊಂದು ಐಡಿಯಾಗಳನ್ನ ಹೇಳಿದ್ರು. ಯಾಕೆಂದ್ರೆ ನಾವೆಲ್ಲ ಕಡೆ ಮಾಡಿದ್ರೆ ಏನು ಮಾಡ್ತೀವಿ ಅಂತಂದರೆ ಫುಲ್ಲು ಸ್ಟೋರ್ ರೂಮ್ ಥರ ಎಲ್ಲ ಪೂರ್ತಿ ಕವರ್ ಮಾಡ್ಬಿಡ್ತೀವಿ ಸ್ನೇಹಿತರೆ. ಕವರ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಅವರು ಏನು ಮೇವನ್ನ ತಗೊಂಬಂದು ಸ್ಟೋರೇಜ್ ಮಾಡಿರ್ತಾರೆ, ಆ ಸ್ಟೋರೇಜ್ಗೆ ಗಾಳಿ ಆಡಬೇಕು, ಇಲ್ಲ ಅಂತಂದರೆ ಅದೊಂಥರ ಸ್ಮೆಲ್ ಬಂದ್ಬಿಡುತ್ತೆ, ಅವಾಗ ಕುರಿಗಳು ತಿನ್ನಲ್ಲ ಸರ್, ಅದಕ್ಕೆ ನಮಗೆ ಸುತ್ತಲೂ ಓಪನ್ ಬೇಕು ಅಂತಂದರು. ಆ ಒಂದು ಉದ್ದೇಶದಿಂದ ನಾವು ಮೂರು ಸೈಡು ಒಂದು ಅಡಿಯಷ್ಟು ನಾವು ಫುಲ್ಲು ಗ್ಯಾಪ್ನ ಕೊಟ್ಬಿಟ್ಟು ಮಾಡಿದ್ದೀವಿ ಸ್ನೇಹಿತರೆ. ಟಾಪಲ್ಲಿ ನೀವು ನೋಡ್ಬೋದು ದೃಶ್ಯಗಳಲ್ಲಿ. ನಾವು ನೈಟು ವರ್ಕೆಲ್ಲ ಮಾಡಾದ್ಮೇಲೆ ಅವ್ರು ಸ್ವಲ್ಪ ಒಳಗಡೆ ಎಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ರು. ವರ್ಕೆಲ್ಲ ನೀಟಾಗಿ ಬಂದಿದೆ. ನಮಗೆ ಕೆಲಸ ಕೊಟ್ಟಂಥ ಗುರುಪಾದಪ್ಪ ಸರ್ ಅವರು ಸಹ ಖುಷಿಪಟ್ಟರು. ಸ್ನೇಹಿತರೆ, ಈ ಶೆಡ್ನ ಮಾಡಿರೋದು ಚಿಕ್ಕನರ್ತಿ ಕುಂದಗೋಳ ತಾಲೂಕು ಹುಬ್ಳಿಲಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಈ ರೀತಿ ಬಂದಿದೆ ಶೆಡ್ಡು. ಈ ಶೆಡ್ನ ವಿಸ್ತೀರ್ಣ ಇಪ್ಪತ್ತಡಿಗೆ ಮೂವತ್ತಡಿ, ಹೈಟು ಹದಿನಾಲ್ಕು ಅಡಿ ಮಾಡಿರ್ತಕ್ಕಂಥ ಒಂದು ಶೆಡ್ಡು ಸ್ನೇಹಿತರೆ. ಈಗ ನೋಡ್ತಾ ಇರ್ಬೋದು ಇವರು ಇಲ್ಲಿ ಮುಂದೆ ಸಿಂಟೆಕ್ಸ್ ಇಟ್ಟಿರೋ ಜಾಗದಲ್ಲಿ ಒಂದು ಹಸು ಸಾಕ್ಲಿಕ್ಕೆ, ಅಂದ್ರೆ ಆಕಳು ಸಾಕ್ಲಿಕ್ಕೆ ಅಂತಂದ್ಬಿಟ್ಟು ಒಂದು ಶೆಡ್ನ ಮಾಡಿಸ್ಬೇಕಾಗುತ್ತೆ ಸರ್ ಅಂತಂದ್ರು. ಅದಕ್ಕೆ ನಾವೇನ್ ಮಾಡಿದೀವಿ ಅಂತಂದ್ರೆ ಈ ಸೈಡಲ್ಲಿ ಒಂದು ಡೋರ್ ಇಟ್ಟಿದ್ದೀವಿ. ಹಸು ಅಥವಾ ಆಕಳು ಏನಾದರೂ ಅವರು ಸಾಕಾಣಿಕೆ ಮಾಡಿದ್ರೆ ಅವಕ್ಕೆ ಮೇವು ತರಕ್ಕೆ ಮತ್ತೆ ಆ ಸೈಡಿಂದ ಬಂದು ತಗೊಂಡೋಗೋದು ತುಂಬಾ ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಂದಾನೇ ತಗೊಂಡೋಗೋ ರೀತಿ ವ್ಯವಸ್ಥೆ ಆಗಲಿ ಅಂತಂದ್ಬಿಟ್ಟು ಒಂದು ಡೋರ್ನ ಇಟ್ಕೊಟ್ಟಿದ್ದೀವಿ ಸ್ನೇಹಿತರೆ. ಟೋಟಲ್ ಆಗಿ ಈ ಒಂದು ಶೆಡ್ಡಲ್ಲಿ ಮೂರು ಡೋರ್ನ ಇಟ್ಟಿದ್ದೀವಿ. ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಟಾಪಲ್ಲಿ ಸುತ್ತಲೂ ನಾವು ಮೂರು ಸೈಡು ಸಹ ಒಂದು ಗ್ಯಾಪ್ನ ಕೊಟ್ಟಿರೋದು, ವೆಂಟಿಲೇಷನ್ಗೋಸ್ಕರ ಗ್ಯಾಪ್ನ ಕೊಟ್ಟಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡ್ತಾ ಇರೋದು ಡಬಲ್ ಡೋರ್ದು. ಈಗ ನೋಡಿ, ಅವ್ರು ಕುರಿ ಶೆಡ್ ಆ ಸೈಡಿಂದ ಕುರಿ ಶೆಡ್ಗಳಿಗೆ ಕುರಿಗಳಿಗೆ ಮೇವು ತಗೊಂಡು ಹೋಗ್ಬೋದು. ಈ ಸೈಡ್ ಅವ್ರು ಆಕಳು ಶೆಡ್ ಮಾಡಿಸಿದ್ರೆ ಆ ಸೈಡಿಂದ ಒಂದು ಸಿಂಗಲ್ ಡೋರಲ್ಲಿ ಆಕಳಿಗೆ ಮೇವು ತಗೊಂಡು ಹೋಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದನ್ನ ಫೋಲ್ಡಿಂಗ್ ಗೇಟ್ ಡೋರ್ ತರ ಮಾಡಿದೀವಿ ಸ್ನೇಹಿತರೆ. ಯಾಕೆ ಅಂತಂದ್ರೆ ಎರಡು ಡೋರ್ ಮಾಡಿ ಅದನ್ನ ಎರಡು ಸೈಡು ಓಪನ್ ಮಾಡಿದ್ರೆ ಅವರಿಗೆ ಮೇವು ತುಂಬ್ಕೊಳ್ಳಿಕ್ಕೆ ಓಡಾಡ್ಲಿಕ್ಕೆ ಅಡ್ಡ ಬಂದು ನಿಂತ್ಕೊಳ್ಳುತ್ತೆ ಗೇಟು ಅನ್ನೋ ದೃಷ್ಟಿಯಿಂದ ಒಂದ್ ಗೇಟ್ ಮೇಲೆ ಇನ್ನೊಂದು ಗೇಟು ಕುತ್ಕೊಂಡು ಒಂದ್ ಸೈಡಿಗೆ ಹೋಗೋ ರೀತಿ ಮಾಡಿರ್ತಕ್ಕಂಥದ್ದು ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ.
ವರ್ಕೆಲ್ಲ ನೀಟಾಗಿ ಬಂತು. ಈ ವರ್ಕ್ನ ನಾವು ಮಾಡಿರೋದು ಚಿಕ್ಕನರ್ತಿ ಕುಂದಗೋಳ ಹುಬ್ಬಳ್ಳಿ ಹತ್ರ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಡೋರ್ ಮೇಲೆ ಮತ್ತೊಂದು ಡೋರ್ ಕುತ್ಕೊಳ್ಳುತ್ತೆ. ಅವರು ಬೇಡ ಅಂತಂದರೆ ಒಂದು ಡೋರ್ನೇ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಒಂದು ಡೋರ್ನ ಯೂಸ್ ಮಾಡ್ಕೊಂಡು ಇನ್ನೊಂದು ಡೋರ್ ಲಾಕ್ ಆಗಿರುತ್ತೆ ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಾ, ಕಂಪ್ಲೀಟಾಗಿ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಸ್ಟೋರ್ ರೂಮ್ ವರ್ಕ್ನ ಸ್ನೇಹಿತರೆ. ಅದಾದಮೇಲೆ ನಮ್ಮದು ಕುರಿ ಶೆಡ್ ಕಡೆಗೆ ಹಾಗೆ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ದು. ಅಲ್ಲೂ ಸಹ ಕೆಲವೊಂದು ಹೊಸದಾಗಿ ಆಲ್ಟರ್ನೇಟ್ಗಳನ್ನ ಮಾಡಿದ್ದೀವಿ. ಅಂತಂದರೆ ಕುರಿಗಳು ಮೇಯ್ಲಿಕ್ಕೆ ಫೀಡರು, ಅದನ್ನೆಲ್ಲ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ತೊಗೊಂಬರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thanks thanks for watching Varadaraj fabrication.